Very good morning. ಎಂಟನೇ ತರಗತಿಯ ತೃತೀಯ ಭಾಷೆ ಹಿಂದಿ, ಹೌದಾ? ಪ್ರತಿ ಘಟಕದ ಮತ್ತು ಪದ್ಯದ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಹಾಗಾದರೆ ಇವತ್ತು ಘಟಕ ಎಂಟು Chhutti patra, Chhutti patra ಇದರ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಕ್ಕಿಂತ ಮುಂಚೆ ಶಬ್ದಾರ್ಥಗಳನ್ನು ನೋಡೋಣ. ಹಾಗಾದರೆ ಪ್ರೇಷಕ್, ಪ್ರೇಷಕ್ ಶಬ್ದಾರ್ಥ ಮೊದಲನೇದು ಪ್ರೇಷಕ್ ಭೇಜ್ನೆ ವಾಲಾ ಕಳುಹಿಸುವವರು. ಆದರಣೀಯ, ಆದರಣೀಯ ಗೌರವ ಸಮ್ಮಾನಕ್ಕೆ ಯೋಗ್ಯ, ಗೌರವಯುಕ್ತ ಪದ. ಆಮೇಲೆ ಉಪರ್ಯುಕ್ತ, ಹೌದಾ? ಉಪರ್ ಕಹಾ ಗಯಾ ಮೇಲಿನಂತೆ, ಉಪರ್ಯುಕ್ತ, ಹೌದಾ? ಮೇಲಿನಂತೆ, ಊಪರ್ ಕಹಾ ಗಯಾ. ನಿವೇದನ್, ನಿವೇದನ್ ಪ್ರಾರ್ಥನಾ, ಪ್ರಾರ್ಥನೆ. ಶಾದಿ ವಿವಾಹ ಮದುವೆ. ಕೃಪಾ, ಹೌದಾ? ದಯಾ ದಯೆ. ಅಭಿಭಾವಕ್, ಅಭಿಭಾವಕ್ ದೇಖಭಾಲ್ ಕರ್ನೆ ವಾಲಾ, ರಕ್ಷಾ ಕರ್ನೆ ವಾಲಾ ಪೋಷಕರು, ಅಭಿಭಾವಕ್, ಹೌದಾ? ಇನ್ನು ಅಭ್ಯಾಸ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಏಕ ವಾಕ್ಯ ಮೇ ಉತ್ತರ ಲಿಖಿಯೇ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, Chhutti patra ಕೌನ್ ಲಿಖ್ ರಹಾ ಹೈ? Chhutti patra ಸುಧಾ ಲಿಖ್ ರಹಿ ಹೈ. Chhutti patra ಯಾರು ಬರೀತಿದ್ದಾರೆ? Chhutti patra ಸುಧಾ ಬರೀತಿದ್ದಾಳೆ. ಇನ್ನು ಕ್ವಶನ್ ನಂಬರ್ ಟು, ಸುಧಾ Chhutti patra ಕಿಸ್ಕೋ ಲಿಖ್ ರಹಿ ಹೈ? ಸುಧಾ ಏನಪ್ಪ ಅಂದರೆ ರಜೆ ಚೀಟಿಯನ್ನು ಯಾರಿಗೆ ಬರಿತಾ ಇದ್ದಾಳೆ? ಸುಧಾ Chhutti patra ಪ್ರಧಾನಾಧ್ಯಾಪಕಕ್ಕೂ ಲಿಖ್ ರಹಿ ಹೈ. ಹೌದಾ? ಸುಧಾ ಈ ರಜೆ ಪತ್ರವನ್ನು ಮುಖ್ಯೋಪಾಧ್ಯಾಯರಿಗೆ ಬರಿತಾ ಇದ್ದಾಳೆ. ಉಪಪ್ರಶ್ನೆ ಮೂರು, ಸುಧಾ ಕಿತ್ನೆ ದಿನೋ ಕಿ ಚುಟ್ಟಿ ಮಾಂಗ್ ರಹಿ ಹೈ? ಸುಧಾ ಎಷ್ಟು ದಿನದ ರಜೆಯನ್ನು ಕೋರುತ್ತಿದ್ದಾರೆ? ಸುಧಾ ತೀನ್ ದಿನೋ ಕಿ ಚುಟ್ಟಿ ಮಾಂಗ್ ರಹಿ ಹೈ. ಸುಧಾ ಮೂರು ದಿನದ ರಜೆಯನ್ನು ಕೋರುತ್ತಿದ್ದಾರೆ. ಕ್ವಶನ್ ನಂಬರ್ ನಾಲ್ಕು, ಕ್ವಶನ್ ನಂಬರ್ ನಾಲ್ಕು, ಸುಧಾ ಕ್ಯೂ ಚುಟ್ಟಿ ಮಾಂಗ್ ರಹಿ ಹೈ? ಸುಧಾ ಏಕೆ ರಜೆಯನ್ನು ಕೇಳಿಕೊಳ್ತಾ ಇದ್ದಾರೆ? ಸುಧಾ ಅಪ್ನೆ ಭಾಯಿ ಕಿ ಶಾದಿ ಮೇ ಭಾಗ್ ಲೇನೆ ಕೆ ಲಿಯೆ ಚುಟ್ಟಿ ಮಾಂಗ್ ರಹಿ ಹೈ. ಸುಧಾ ತಮ್ಮ ಅಣ್ಣನ ಮದುವೆಯಲ್ಲಿ ಪಾಲ್ಗೊಳ್ಳಲು ರಜೆಯನ್ನು ಕೋರುತ್ತಿದ್ದಾಳೆ. ಕ್ವಶನ್ ಮೇನ್ ನಂಬರ್ ಟು, मान लीजिए कि आपकी तबीयत ठीक नहीं है, यही कारण देकर चार दिनों की छुट्टी मांगते हुए अपने प्रधान अध्यापक को छुट्टी पत्र लिखिए ಅಂತ ಕೇಳಿದ್ದಾರೆ. ಹಂಗಾರೆ ಉತ್ತರ ಏನಪ್ಪ ಅಂದರೆ ಪತ್ರದ ಬಲಬದಿಯಲ್ಲಿ ದಿನಾಂಕ ಹದಿನೈದು ಒಂಬತ್ತು, ಯಾವ ದಿನಾಂಕ ನಾವು ಮೆನ್ಷನ್ ಮಾಡಿರ್ತೀವಲ್ಲ, ಫಾರ್ ಎಕ್ಸಾಂಪಲ್ ಇವತ್ತು ಏನಪ್ಪ ಅಂದರೆ ಏಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಏಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂತ ಹಾಕಬೇಕು. ಆಮೇಲೆ ಪ್ರೇಷಕ್, ಪ್ರೇಷಕ್ ಅಮೃತ ಆಟ್ವಿ ಕಕ್ಷ ಸರ್ಕಾರಿ ಹೈಸ್ಕೂಲ್, ಹೌದಾ?
ಊರಿನ ಹೆಸರು ನೀವು ಎಲ್ಲಿದ್ದೀರಾ ಅಲ್ಲಿ, ಹೌದಾ? ನಾವು ಬೆಳಗಾವಿ, ಬಳ್ಳಾರಿ, ನೀವು ಬೇಕಾದ ಹಾಕ್ಬೋದು. ಆಮೇಲೆ ಸೇವಾಮೆ, ಹೌದಾ? ಸೇವಾಮೆ ಗೆ ಅಂತ ನಾವೇನು ಹಾಕ್ತಿಲ್ಲ, ಹಾಗೆ ಸೇವಾಮೆ ಯಾರಿಗಪ್ಪ ಅಂದರೆ ಪ್ರಧಾನ ಅಧ್ಯಾಪಕ್, ಸರ್ಕಾರಿ ಹೈಸ್ಕೂಲ್, ಹೌದಾ? ಕಕ್ಕೆಬೇವಿನ ಹಳ್ಳಿ, ಬಳ್ಳಾರಿ, ಹೌದಾ? ಆದರಣೀಯ ಮಹೋದಯ, ಇದೇನಪ್ಪ ಅಂದರೆ ಗೌರವ ಪದ. ಆದರಣೀಯ ಮಹೋದಯ, ವಿಷಯ ಚಾರ್ ದಿನ ಕಿ छुट्टी ಕೆ ಪ್ರಾರ್ಥನಾ ಪತ್ರ, ಹೌದಾ? ನಾಲ್ಕು ದಿನದ ರಜೆಯನ್ನು ಕೋರಿ ಪತ್ರ. ಹ್ಞೂ ಉಪರ್ಯುಕ್ತ ವಿಷಯಕ್ಕೆ ಸಂಬಂಧ ಮೇ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಿವೇದನ್ ಹೈ ಕಿ ಕಲ್ ರಾತ್ ಸೆ ಮೇರಿ ತಬಿಯತ್ ಠೀಕ್ ನಹೀ ಹೋನೆ ಕೆ ಕಾರಣ, ನಿನ್ನೆಯಿಂದ ನನ್ನ ಆರೋಗ್ಯ ಸರಿಯಾಗಿಲ್ಲದ ಕಾರಣ ಡಾಕ್ಟರ್ ನೆ ಮುಜೆ ಚಾರ್ ದಿನ್ ತಕ್ ಆರಾಮ್ ಕರ್ನೆ ಕೆ ಲಿಯೆ ಕಹಾ ಹೈ, ವೈದ್ಯರು ನನಗೆ ನಾಲ್ಕು ದಿನದ ಏನಪ್ಪ ಅಂದರೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳಲು ಹೇಳಿದ್ದಾರೆ. ಕೃಪಯಾ ಮುಜೆ ಚಾರ್ ದಿನೋಕಿ ಚುಟ್ಟಿ, ಹೌದಾ? ದಯವಿಟ್ಟು ನಾಲ್ಕು ದಿನಗಳ ರಜೆ ಪಂದ್ರಾ ಸೆ ಅಠರಾ ಸಿತಂಬರ್, ಹದಿನೈದರಿಂದ ಹದಿನೆಂಟನೇ ತಾರೀಕಿನವರೆಗೆ ಏನಪ್ಪ ಅಂದರೆ ಮಂಜೂರು ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದಾರೆ, ಹೌದಾ? ಧನ್ಯವಾದ ಸಹಿತ್, ಧನ್ಯವಾದಗಳೊಂದಿಗೆ ಆಪ್ಕಿ ಆಜ್ಞಾಕಾರಿ ಛಾತ್ರ, ನಿಮ್ಮ ಆಜ್ಞೆಯನ್ನು ಪಾಲಿಸುವಂತಹ ವಿದ್ಯಾರ್ಥಿ, ಹೌದಾ? ಆಜ್ಞಾಧಾರಕಿ ಅಮೃತ ಅಂತ ಬರ್ತದೆ. ಆಮೇಲೆ ಅಭಿಭಾವಕ ಹಸ್ತಾಕ್ಷರ, ಯಾರು ಪತ್ರವನ್ನು ಬರಿತಾ ಇದ್ದಾರೆ ಅವರ ಹಸ್ತಾಕ್ಷರ, ಅಭಿಭಾವಕ ಹಸ್ತಾಕ್ಷರ ಅ ಬ ಕ ಅಂತ ಕೊಟ್ಟಿದ್ದಾರೆ. ಇನ್ನು ಕ್ವಶನ್ ಮೇ ನಂಬರ್ ತ್ರೀ, ನೀಚೆ ಲಿಖೆ छुट्टी पत्र को क्रमानुसार लिखिए ಅಂತ ಕೇಳಿದ್ದಾರೆ, ಹೌದಾ? उपर्युक्त विषय के संबंध में आपसे निवेदन है कि दिनांक एक दस सत्रह से छः दस सत्रह तक मेरे भाई की शादी में भाग लेने के लिए मैं बेंगलुरु जा रही हूँ, इसलिए मैं विद्यालय नहीं आ सकती। अंत आपने आपसे प्रार्थना करती हूँ कि इन छह दिनों की छुट्टी देने की कृपा करें। ಹೌದಾ? ಪ್ರೇಷಕ್ ಆठवीं ಕಕ್ಷಾ, ಸರ್ಕಾರಿ ಹೈಸ್ಕೂಲ್ ಮೈಸೂರು ಅಂತಿದೆ. ಸೇವಾ ಮೇ ಪ್ರಧಾನ ಅಧ್ಯಾಪಕ್, ಸರ್ಕಾರಿ ಹೈಸ್ಕೂಲ್ ಮೈಸೂರು, ಆದರಣೀಯ ಮಹೋದಯ, ಹೌದಾ? ದಿನಾಂಕ तीस नौ दो हज़ार सत्रह, आपकी आज्ञाकारी छात्र सुधा, विषय छुट्टी के लिए प्रार्थना हेतु अभिभावक के हस्ताक्षर, ಹೌದಾ? ಇದನ್ನು ನಾವೇನು ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡಿಕೊಟ್ಟಿದ್ದಾರೆ. ಹಂಗಾದ್ರೆ ಇದನ್ನು ಸರಿಯಾದ ರೂಪ ನಾನೇನು ಹೇಳಿದ್ದೀನಿ, ಪತ್ರದ ಬಲಬದಿಯಲ್ಲಿ ಏನು ಬರಬೇಕಪ್ಪ ಅಂದರೆ ದಿನಾಂಕ, ಹೌದಾ? ತೀಸ್ ನौ ದೋ ಹಜಾರ್ ಉನ್ನೀಸ್. ಆಮೇಲೆ ಅದ್ರ ಬಲಬದಿಯಲ್ಲಿ ಏನಪ್ಪ ಅಂದರೆ ಪ್ರೇಷಕ್ ಕಳಿಸೋರು ಸುಧಾ, ಆಠ್ವಿ ಕಕ್ಷಾ, ಸರ್ಕಾರಿ ಹೈಸ್ಕೂಲ್ ಮೈಸೂರು ದಸ್. ಆಮೇಲೆ ಅದಾದ ನಂತರ ಅದರ ಕೆಳಗಡೆ ಸೇವಾಮೆ ಪ್ರಧಾನ ಅಧ್ಯಾಪಕ್, ಸರ್ಕಾರಿ ಹೈಸ್ಕೂಲ್ ಮೈಸೂರು, ಆದರಣೀಯ ಮಹೋದಯ. ಆದರಣೀಯ ಮಹೋದಯ ಏನಪ್ಪ ಅಂದರೆ ಗೌರವ ಪದ. ವಿಷಯ छुट्टी के लिए ಪ್ರಾರ್ಥನಾ करते हुए, ರಜೆಯ ಮಂಜೂರಿಗಾಗಿ ಪ್ರಾರ್ಥನೆಯನ್ನು ಮಾಡುತ್ತಾ.
उपर्युक्त विषय के संबंध में आपसे निवेदन है कि एक दस दो हज़ार सत्रह से छः दस दो हज़ार सत्रह तक मेरे भाई की शादी में भाग लेने के लिए मैं बेंगलुरु जा रही हूँ, इसलिए मैं विद्यालय नहीं आ सकती। अतः आपसे प्रार्थना है करती हूँ कि इन छह दिनों की छुट्टी देने की कृपा करें। धन्यवाद। ಏನಪ್ಪ ಅಂದರೆ ರಜೆಯ ಪತ್ರದಲ್ಲಿ ಏನಪ್ಪ ಅಂದರೆ ಮೇಲೆ ಕಾಣಿಸಿದಂತಹ ವಿಷಯದ ಅನ್ವಯ, ಹೌದಾ, ನಾನು ನಿಮ್ಮಲ್ಲಿ ಕೇಳಿಕೊಳ್ಳೋದೇನೆಂದರೆ ಒಂದು ಹತ್ತು ಎರಡು ಸಾವಿರದ ಹದಿನೇಳರಿಂದ ಆರು ಹತ್ತು ಎರಡು ಸಾವಿರದ ಹದಿನೇಳರವರೆಗೂ ನನ್ನ ಅಣ್ಣನ ಮದುವೆ ಇರೋದ್ರಿಂದ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಹೌದಾ? ಆ ಬೆಂಗಳೂರಿಗೆ ಹೋದಂತಹ ವೇಳೆಯಲ್ಲಿ ನನಗೆ ಶಾಲೆಗೆ ಬರಲಿಕ್ಕೆ ಆಗೋದಿಲ್ಲ. ಹೌದಾ? ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳೋದೇನೆಂದರೆ ಈ ಆರು ದಿನಗಳ ರಜೆಯನ್ನು ಮಂಜೂರು ಮಾಡಬೇಕಾಗಿ. ಹೌದಾ? ಧನ್ಯವಾದ ಸಹಿ ಧನ್ಯವಾದಗಳೊಂದಿಗೆ ಆಪ್ಕೆ ಆಜ್ಞಾಕಾರಿ ಛಾತ್ರ, ನಿಮ್ಮ ಆಜ್ಞೆಯನ್ನು ಪಾಲಿಸುವ ವಿದ್ಯಾರ್ಥಿ ಅಂತ ಹಾಕಿ ಏನು ಯಾರು ಬರೀತಾ ಇದ್ದಾರೆ ಅವ್ರ ಹೆಸರು, ಅವ್ರ ಸಹಿ, ಅಭಿಭಾವ ಏನು ಅಭಿಭಾವಕ ಹಸ್ತಾಕ್ಷರ, ಅಭಿಭಾವಕ ಹಸ್ತಾಕ್ಷರ. ಇನ್ನು ಕ್ವಶನ್ ಮೇನ್ ನಂಬರ್ ಫೋರ್, शब्द और अर्थ का सही मिलना कीजिए। छुट्टी फुर्सत, शादी विवाह, आदरणीय गौरवशील, कृपा दया, प्रेषक भेजने वाले। ಕ್ವಶನ್ ಮೇನ್ ನಂಬರ್ ಫೈವ್, ನಮೂನೆ के अनुसार ಶಬ್ದ ಬದಲಿಯೇ ಅಂತ ಕೇಳಿದ್ದಾರೆ. ಹೌದಾ? ಮಹೋದಯ ಮಹೋದಯ, ಮಹೋದಯ ಮಹೋದಯ, ಸದಸ್ಯ ಸದಸ್ಯ, ಪ್ರಾಚಾರ್ಯ ಪ್ರಾಚಾರ್ಯ, ಕೃಪಾ ಸಾರಿ ಛಾತ್ರ ಛಾತ್ರ ಛಾತ್ರ, ಶಿಷ್ಯ ಶಿಷ್ಯ. ಕ್ವಶನ್ ಮೇನ್ ನಂಬರ್ ಸಿಕ್ಸ್, नमूने के अनुसार वाक्य बदलिए ಅಂತ ಕೇಳಿದ್ದಾರೆ. मैं बेंगलुरु जा रहा हूँ, मैं बेंगलुरु जा रही हूँ। वह विद्यालय जा रहा है, वह विद्यालय जा रही है। ಲಿಂಗ ಬದಲಾಯಿಸೋದಿದೆ. वे खाने के लिए जा रहे हैं, वे खाने के लिए जा रहे, वे खाने के लिए जा रही है। नेक्स्ट क्वेश्चन में नंबर सेवन, माता पिता के साथ यात्रा पर भेजने पर जाने के लिए पाँच दिनों की छुट्टी की प्रार्थना करते हुए छुट्टी पत्र लिखिए ಅಂತ ಕೇಳಿದಾರೆ. ಹಂಗಾರೆ ಪ್ರೇಷಕ್, ಆಮೇಲೆ ದಿನಾಂಕ ಅಂತೂ ಹೇಳಿದ್ದೀನಿ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತು, ವಿಕಾಸ್ ಆರ್ ಆಟ್ವಿ ಕಕ್ಷಾ, ಸರ್ಕಾರಿ ಹೈಸ್ಕೂಲ್, ಗಗನ್ ಘಟ್ಟ, ತಿಪ್ಟೂರ್ ತಹಸೀಲ್, ಸೇವಾ ಮೇ. ಹೌದಾ? ಕಕ್ಷಾಧ್ಯಾಪಕ್, ಸರ್ಕಾರಿ ಹೈಸ್ಕೂಲ್, ಗಗನ್ಘಟ್ಟ, ನಿಪ್ಟೂರ್ ತಹಸೀಲ್, ತುಮಕೂರು ಜಿಲ್ಲಾ, आदरणीय महोदय, विषय छुट्टी के लिए निवेदन। उपर्युक्त विषय के संबंध में आपसे प्रार्थना है कि अपने परिवार सहित तिरुपति की यात्रा करने के लिए दिनांक चार दस दो हज़ार बीस से आठ दस दो हज़ार बीस के दौरान पाठशाला नहीं आ सकूँगा। अंतः कृपा करके मुझे चार चार दिनों की छुट्टी देने की कृपा करें। धन्यवाद सहित आपका आज्ञाकारी छात्र विकास आर। अभिवा अभिभावक के हस्ताक्षर अ ब क। अतिरिक्त प्रश्नोत्तर जोड़कर लिखिए। उप उपर्युक्त जो पंद्रह दिनों में एक बार हो, आदरणीय जो सात दिनों के जो सात दिनों में एक बार हो, आज्ञाकारी जो ऊपर लिखा गया है, साप्ताहिक जो आदर के योग्य हो, पाक्षिक जो आज्ञाओं का पालन करता हो। ಇವೆಲ್ಲ ಕ್ವಶನ್ಸು ಇದನ್ನು ಕರೆಕ್ಟಾಗಿ ಮ್ಯಾಚ್ ಮಾಡಬೇಕಾಗಿದೆ. ನೋಡ್ರಿ, ಆನ್ಸರ್ಸ್ ನೋಡ್ತಾ ಹೋಗ್ರಿ. ಫಸ್ಟ್ ಒನ್ ಏನು ಉಪ್ ಉಪರ್ಯುಕ್ತ ಅಂತ ಏನಿದೆಯಲ್ಲ, ಅದು ಉಪರ್ಯುಕ್ತ ಏನಾಗ್ತದಪ್ಪ ಅಂದರೆ ಜೋ ಊಪರ್ ಲಿಖಾ ಗಯಾ ಹೋ. ಇನ್ನು ಎರಡನೇದು ಏನಪ್ಪ ಅಂದರೆ ಘ ಆದರಣೀಯ ಖ जो सात दिनों के में एक बार हो. ಹೌದಾ? ಹಂಗಾರೆ ಇದ್ರ ಸರಿಯಾದ ಉತ್ತರ ಸೆಕೆಂಡ್ ಒನ್, ಸೆಕೆಂಡ್ जो सात दिनों में आदरणीय जो सात दिनों में एक बार हो, ಸರಿ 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 ಆದರಣೀಯ ಆದರಣೀಯ ಜೋ ಆದರ್ ಕೆ ಯೋಗ್ಯ ಹೋ. ಹೌದಾ? ಸೆಕೆಂಡ್ ಒನ್ ಏನಾಗ್ತದಂದ್ರೆ ಫೋರ್ತ್ ಒನ್ ಮ್ಯಾಚ್ ಆಗ್ತದೆ ಘ ಅಂತೇಳಿ. ಇನ್ನು ಥರ್ಡ್ ಒನ್ ಡಗ್ ಮ್ಯಾಚ್ ಆಗ್ತದೆ. ಆಜ್ಞಾಕಾರಿ, ಆಜ್ಞಾಕಾರಿ ಡ ಜೋ ಆಜ್ಞಾವೋ ಕಾ ಪಾಲನ್ ಕರ್ತಾ ಹೋ. ಆಮೇಲೆ ಐದನೇದು ಖ ಇದ್ದಿದ್ದು ಫಿಫ್ತ್ ಒನ್ಗೆ ಮ್ಯಾಚ್ ಆಗ್ತದೆ. ಐದನೇದು ಫಿಫ್ತ್ ಒನ್ ಮ್ಯಾಚ್ ಆಗ್ತದೆ. ಯಾವುದು? ಆಜ್ಞಾ ಸಾಪ್ತಾಹಿಕ್, ಸಾಪ್ತಾಹಿಕ್ ಸಾಪ್ತಾಹಿಕ್ ಏನಪ್ಪ ಅಂದರೆ ಜೋ ಸಾತ್ ದಿನೋ ಮೇ ಏಕ್ ಬಾರ್ ಹೋ, ಅದನ್ನು ಸಾಪ್ತಾಹಿಕ್ ಅಂತ ಕರಿತೀವಿ. ಪಾಕ್ಷಿಕ್, ಪಾಕ್ಷಿಕ್ ಫಿಫ್ತ್ ಒನ್ ಕ ಅಂತ ಬರ್ತದೆ. ಜೋ ಪಂದ್ರಹ ದಿನೋ ಮೇ ಏಕ್ ಬಾರ್ ಹೋ, ಅದನ್ನು ನಾವು ಪಾಕ್ಷಿಕ್ ಅಂತ ಕರಿತೀವಿ. ಹಂಗಾರೆ ಕ್ವಶನ್ ನಂಬರ್ ಬಿ, ಜಗ ಭರಿಯೇ ಪತ್ರ ಸುಧಾನೆ ಲಿಖ, ಪತ್ರ ಸುಧಾನೆ ಲಿಖ.
ಹಂಗಾರೆ ಇಲ್ಲಿ ಬಿಟ್ಟ ಸ್ಥಳ ಏನು ಮಾಡಬೇಕಪ್ಪ ಅಂದರೆ ಸುಧಾ ಅಂತ ತುಂಬಬೇಕು. ಪತ್ರ ಸುಧಾನೇ ಲಿಖ, ಬಿಟ್ಟ ಸ್ಥಳದಲ್ಲಿ ಸುಧಾ, ಹೌದಾ? ಪತ್ರವನ್ನು ಸುಧಾ ಬರೆದಳು. ಇನ್ನು ಎರಡನೇದು ಸುಧಾ ಆಟ್ವಿ ಕಕ್ಷಾ ಕಿ ಛಾತ್ರ ಹೇ. ಸುಧಾ ಎಂಟನೇ ತರಗತಿಯ ವಿದ್ಯಾರ್ಥಿನಿ, ಆಟ್ವಿ ಅನ್ನೋದು ಬಿಟ್ಟ ಸ್ಥಳದಲ್ಲಿ ತುಂಬಬೇಕು. ಮೂರನೇ ಸುಧಾನೇ ಪ್ರಧಾನಾಧ್ಯಾಪಕೋ ಪತ್ರ ಲಿಖ. ಸುಧಾನೇ ಪ ಪ್ರಧಾನಾಧ್ಯಾಪಕೋ ಪತ್ರ ಲಿಖ. ಹಂಗಾರೆ ಪ್ರಧಾನಾಧ್ಯಾಪಕ್ ಮುಖ್ಯ ಗುರುಗಳು, ಸುಧಾ ಮುಖ್ಯ ಗುರುಗಳಿಗೆ ಪತ್ರ ಬರೆದಳು. ಸುಧಾ ಅಪ್ನೆ ಭಾಯಿ ಕಿ ಶಾದಿ ಮೇ ಭಾಗ ಲೇನಾ ಚಾಹತಿ ಹೈ. ಹಂಗದ ಬಿಟ್ಟ ಸ್ಥಳದಲ್ಲಿ ಭಾಯಿ ತುಂಬ ಬೇಕಾಗ್ತದ. ಸುಧಾ ತನ್ನ ಅಣ್ಣನ ಮದುವೆಯಲ್ಲಿ ಪಾಲ್ಗೊಳ್ಳಲು ಇಚ್ಛಿಸುತ್ತಿದ್ದಾಳೆ. ಇನ್ನು ಕ್ವಶನ್ ನಂಬರ್ ಫೈವ್, ಸುಧಾ ಸರ್ಕಾರಿ ಹೈಸ್ಕೂಲ್ ಕಿ ಛಾತ್ರ ಹೈ. ಸುಧಾ ಸರ್ಕಾರಿ ಶಾಲೆಯ ವಿದ್ಯಾರ್ಥಿನಿ. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ छुट्टी के पत्र के बारे में, ಹೌದಾ, उसके प्रश्नोत्तर के बारे में पढ़ा. ओके, अगले वीडियो में हम सीखेंगे मोबाइल का बोलबाल, मोबाइल का बोलबाल. इस चैप्टर के क्वेश्चन आंसर्स हम नेक्स्ट क्लिप में डिस्कस करेंगे. ಆದಷ್ಟು ನಿಮ್ಮ ಬೇರೆ ಬೇರೆ ಸ್ನೇಹಿತರುಗಳಿಗೆ ಮತ್ತು ಗುಂಪುಗಳಿಗೆ ಇದನ್ನು ಶೇರ್ ಮಾಡುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ thank you, thank you so much.